ವಿದ್ಯಾರ್ಥಿಗಳೇ ನೋಡಿ, ಇವತ್ತ ಈ ಒಂದು ವಿಡಿಯೋನಲ್ಲಿ ಮತ್ತೆ ಇದನ್ನು ನಾನು ಈ ಪಾರ್ಟನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಹೌದಾ? ಪಾರ್ಟಿ ಅಂತ. ಸೊ ಇಲ್ಲಿ ಏನು ಮಾಡಿದ್ದಾನೆ ಅಂದರೆ ಕ್ವಶನ್ಸು ಭಾಳಷ್ಟು ಸ್ವಲ್ಪ ಗೊಂದಲ ಟೈಪನ್ನು ಮಾಡಿದ್ದಾನೆ. ಇಲ್ಲಿ ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಟೆನ್ಷನ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ಖಂಡಿತವಾಗ್ಲೂ. ಯಾಕಂದರೆ ಸೊ ಇಲ್ಲಿ ಏನಾಗಿದೆ ಅಂತಂದರೆ ಅಲ್ಲಿ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣು ಅಂತ ಕೊಡ್ತಿದ್ರು. ಮೊದಲಿನ ಪ್ರಶ್ನೆ ಎಲ್ಲ ನೋಡ್ಕೊಳ್ಳಿ ನೀವು. ಅಲ್ಲಿ ಆದಾಯ 40 ರೂಪಾಯಿ ಇತ್ತು, ಇಲ್ಲಾಂದರೆ 20 ರೂಪಾಯಿ ಇತ್ತು, ಹೌದಾ? ಬಾಳೆಹಣ್ಣಿನ ಬೆಲೆ ಏನು ಮಾಡಿದನು ಅಂದರೆ 5 ರೂಪಾಯಿ ಅಂತ ಕೊಟ್ಟಿದ್ದನು, ಮಾವಿನ ಹಣ್ಣಿನ ಬೆಲೆ 10 ಅಂತ ಕೊಟ್ಟಿದ್ದನು, ಹೌದಾ? ಅದು ಕೊಟ್ಟಿದ್ದರು. ಬಟ್ ಇಲ್ಲಿ ಏನು ಮಾಡಿದ್ದಾರೆ, ಡೇಟಾನ ಚೇಂಜ್ ಮಾಡಿದ್ದಾರೆ, ಸ್ವಲ್ಪ ಕ್ವಶನ್ ಸ್ವಲ್ಪ ಟ್ವಿಸ್ಟನ್ನು ಮಾಡಿದ್ದಾರೆ, ಹೌದಾ? ಸೊ ಅಲ್ಲಿ ಕನ್ಫ್ಯೂಸ್ ಆಗ್ಬೋದು, ಖಂಡಿತವಾಗ್ಲೂ ಕನ್ಫ್ಯೂಸ್ ಆಗುತ್ತೆ. ಸೊ ನನಗೂ ನೋಡಿದಾಗೆ ಸ್ವಲ್ಪ ಗೊಂದಲ ಅನ್ನಿಸ್ತು, ಇರಲಿ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಬಟ್ ನಮಗೆ ಫಾರ್ಮುಲಾ ಇತ್ತು ಅಂದರೆ ನಾವು ಆರಾಮಾಗಿ ಈ ಪ್ರಶ್ನೆಗೆ ಆನ್ಸರ್ ಮಾಡ್ಬೋದು ಸ್ನೇಹಿತರೆ. ಸೊ ಮೊದಲು ನೋಡಿ ಪ್ರಶ್ನೆ ಏನಿದೆ ಅಂತ ನೋಡೋಣ. ಒಬ್ಬ ಅನುಭೋಗಿ ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾನೆ. ಅಲ್ಲಿ ಬಯಸುತ್ತಾಳೆ ಅಂತಿತ್ತು, ಇಲ್ಲಿ ಬಯಸುತ್ತಾನೆ, ಇಷ್ಟೇ ಅದ, ಹೌದಾ? ಅಲ್ಲಿ ಸ್ತ್ರೀಲಿಂಗ ಇದಿತ್ತು, ಇಲ್ಲಿ ಏನ ಯಾವುದು ಅಂದರೆ ಮೇಲ್ದ ಇದರಲ್ಲಿ ತೊಗೊಂಡಿದ್ದಾರೆ, ಇರಲಿ ಪರವಾಗಿಲ್ಲ, ಏನಿದೆ ಅದನ್ನು ನಾವು ಬರೆಯೋಣ. ನೆಕ್ಸ್ಟ್ ಸರಕು ಎ ನೋಡಿ, ಎ ಸರಕು ಅಂದರೆ ಯಾವುದು ಅಂತ ಗೊತ್ತಿಲ್ಲ, ಇಲ್ಲಿ ಎ ಸರಕು ಅಂತಲೇ ಬರಿಬೇಕು ನಾವು. ಎ ಸರಕಿನ ಬೆಲೆ 20 ರೂಪಾಯಿ ನೋಡಿ, 20 ರೂಪಾಯಿ ಮತ್ತು ಬಿ ಸರಕಿನ ಬೆಲೆ 40 ರೂಪಾಯಿ ಆಗಿತ್ತು, ಹೌದಾ? ಅನುಭೋಗಿ ಆದಾಯ 200, ಮತ್ತು 40 ರೂಪಾಯಿ ಆದಾಯ ಇತ್ತು. ಸೊ 20 ರೂಪಾಯಿ ಮತ್ತು 40 ರೂಪಾಯಿ ಇಲ್ಲಿ ಏನು ಮಾಡಿದ್ದಾನೆ, ರೇಟ್ಗಳನ್ನು ಚೇಂಜ್ ಮಾಡಿದ್ದಾನೆ, ಬೆಲೆಗಳು ಇರಲಿ ಪರವಾಗಿಲ್ಲ, ಹೌದಾ? ಈ ಕೆಳಗಿನವುಗಳನ್ನು ಉತ್ತರಿಸಿ ನೋಡಿ. ಇಲ್ಲಿ ಪ್ರಶ್ನೆ ಎ ಏನಿದೆ ನೋಡಿ, ಆಪ್ಷನ್ ಎ, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎ ಸರಕನ್ನು ನೋಡಿರಿ, ಸರಕು ಎ ಅನ್ನು ಅನುಭೋಗಿಸಬಹುದು. ಸೊ ಅದೇ ಕ್ವಶನ್ಸು ಕೆಳಗಡೆ ಕೊಟ್ಟಿದ್ದಾನೆ, ಬಿ ಆಪ್ಷನ್ಗಳಲ್ಲಿ ಹಾಕಿದ್ದಾನೆ. ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಸರಕು ಬಿ ಅನ್ನು ಅನುಭೋಗಿಸಬಹುದು, ಹೌದಾ? ಎಸ್ ನೋಡಿ. ನೆಕ್ಸ್ಟ್ ನೋಡ್ರಿ, ಸೊ ಉಳಿದಿದ್ದೆಲ್ಲ ಸೇಮ್ ಇದೆ, ಇಲ್ಲಿ ಏನೂ ಚೇಂಜಸ್ ಮಾಡಿಲ್ಲ. ಬಟ್ ಇಲ್ಲಿ ನೋಡಿ ಈ ಆಪ್ಷನಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ಅಲ್ಲಿ ಸೊ ಎಷ್ಟು ಹೆಚ್ಚುವರಿಯಾಗಿ ಸೊ ಬಾಳೆಹಣ್ಣಿನ ಬದಲಾಗಿ ಮ್ಯಾಂಗೋ ಅಂದರೆ ಯಾವುದು, ಮಾವಿನ ಹಣ್ಣುಗಳನ್ನು ಪಡೆಯಬಹುದಾಗಿತ್ತು ಅಂತ ಕೇಳಿದ್ರು. ಇದು ಸರಿಯೇ ಅಂತ ಇತ್ತು, ಹೌದಾ? ಇಲ್ಲಿ ನೋಡಿ ಹಂಗೆ ಕೊಟ್ಟಿದ್ದಲ್ಲ, ಇಲ್ಲಿ ಏನು ಮಾಡಿದ್ದಾನೆ ಅಂತಂದರೆ ಮತ್ತೆ ಚೇಂಜಸ್ ಮಾಡಿದ್ದಾನೆ. ಒಂದು ಘಟಕದಷ್ಟು ಸರಕು ಎ ಅನ್ನು ಹೆಚ್ಚುವರಿಯಾಗಿ ಪಡೆಯಲು ಸರಕು ಬಿ ಅನ್ನು ಬಿಟ್ಟುಕೊಡಬೇಕಾಗುತ್ತದೆ, ಇದು ಸರಿಯೇ ಅಂತ ಪ್ರಶ್ನೆ ಮಾಡಿದ್ದಾನೆ. ನೋಡಿ ಸ್ನೇಹಿತರೆ, ಇದು ನಿಮ್ಮ ಗಮನದಲ್ಲಿ ಇರಬೇಕು, ಅದಕ್ಕೋಸ್ಕರ, ಹೌದಾ? ಸೊ ನೆಕ್ಸ್ಟ್ ಏನು ಮಾಡಿದ್ದಾನೆ, ಸೊ TRARದು ಕ್ವಶನ್ ಕೊಟ್ಟಿದ್ದಾನೆ. ನಾನು ಮೊದಲಿಂದ ಒಂದು ಫಸ್ಟ್ ಒಂದು ಏನಾಗಿದೆಯಲ್ಲ ಅದರಲ್ಲಿ 10ರದು ಮತ್ತು ಯಾವುದು ಅಂದರೆ 30ರದು ಮಾಡಿ ತೋರಿಸಿದೆ ವಿದ್ಯಾರ್ಥಿಗಳಿಗೆ. ಸೊ ಅಲ್ಲೆಲ್ಲನೂ ಮಾಡಿದ್ದೆ. ಬಟ್ ಪಾರ್ಟ್ ಏನು ಯಾವುದು ಕ್ವಶನ್ ಪೇಪರ್ 1ರಲ್ಲಿ ಸೊ 25 ಕೊಟ್ಟಿದ್ದನು, ಇಲ್ಲ 50 ಕೊಟ್ಟಿದ್ದಾನೆ. ಇರಲಿ, ಅದನ್ನು ಮುಂದಿನ ಇದರಲ್ಲಿ ಮಾಡೋಣ, ಹೌದಾ? ಈಗ ಮಾಡ್ತೀನಿ ನಾನು. ಸೊ ಫಸ್ಟ್ ಏನು ಮಾಡೋಣ, ಒಂದನೇ ಪ್ರಶ್ನೆಗೆ ನೋಡೋಣ. ಒಂದನೇ ಪ್ರಶ್ನೆ ಅಂದರೆ ಯಾವ್ದು ರೀ ಸ್ನೇಹಿತರೆ ನಿಮ್ಮ ಪ್ರಕಾರ? ಇಲ್ಲಿ ಏನು ಕೊಟ್ಟಿದ್ದೆ ನೋಡ್ರಿ, 41ನೇ ಪ್ರಶ್ನೆ, ಹೌದಾ? ನೋಡಿರಿ, ನಾನು ಇಲ್ಲಿ ಅದಕ್ಕೆ ಆನ್ಸರ್ ಮಾಡಿದ್ದೀನಿ ಮೊದಲೇ ನೋಡ್ರಿ. ಸೊ ಇವೆಲ್ಲ ಒನ್ ವರ್ಡ್ಸು ಏನಿದಾವ, ಚೂಸ್ the correct answer ಎಲ್ಲ ನೋಡ್ಕೊಳ್ಳಿ, ಹೌದಾ? ಸೊ ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ರಿ ಖಂಡಿತವಾಗ್ಲೂ, ಹೌದಾ? ಎಸ್. ಸೊ ಎ ಬಿ ಎಲ್ಲ ಪಾರ್ಟ್ಗಳಿದಾವೆ, ಬೇಕಾದರೆ ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸಿ ಪಾರ್ಟ್ ಯಾವುದು ಅಂದರೆ ರೋಮನ್ 3 ಬೀಟ್ನಲ್ಲಿ ಇದೆ. ಸೊ ಎಲ್ಲನೂ ಕೂಡ ಕರೆಕ್ಟ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಎಸ್, ಸ್ಕ್ರೀನ್ಶಾಟ್ ತೊಗೊಳ್ಬೋದು. ನೆಕ್ಸ್ಟ್ ಒಟ್ಟು ವೆಚ್ಚ ಇಲ್ಲಿ 1 ಮಾರ್ಕ್ಸಿಂದ ಇದಾವ.
ಹೌದಾ? ಎಸ್. ಸೊ ಇಲ್ಲಿಂದ ಇಲ್ಲಿವರೆಗೆ ನೀವು ತೊಗೊಳ್ರಿ ಬೇಕಾದರೆ. ಎಸ್, ಇವಾಗ ನೋಡ್ರಿ, ನಾನು ಈ ಪಾರ್ಟಿಗೆ ಡೈರೆಕ್ಟ್ ಬರ್ತೀನಿ, ಯಾಕಂದರೆ ಇಲ್ಲಿ ಮತ್ತೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಈ ಕಂಟೆಂಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ಒಂದೊಂದಾಗಿ ಅರ್ಥ ಮಾಡ್ಕೊಂಡು ಬರೋಣ. ಇಲ್ಲಿ ಸಿಂಪಲಾಗಿ ನಿಮಗೆ ಈ ಕ್ವಶನ್ಸ್ ತಿಳಿಲಿ ಅಂತೇಳಿ ಸ್ವಲ್ಪ ನಾನೇನು ಮಾಡಿದ್ದೀನಿ, ನನ್ನದೇ ರೀತಿಯಲ್ಲಿ ಫಾರ್ಮುಲಾನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹೌದಾ? ಎಸ್. ಸೊ ಮೊದಲೇ ಒಂದು ಫಾರ್ಮುಲಾ ಏನಿದೆ ಅಂತ ನೋಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿವರೆಗೆ ಕಲರ್ ಸ್ವಲ್ಪ ಚೇಂಜ್ ಮಾಡೋಣ. ಓಕೆ, ಈ ಕಲರ್ ತೊಗೊಳ್ಳೋಣ. ಈ ಕಲರ್ ಯಾವಾಗಲೂ ನಂಗೆ ಸ್ವಲ್ಪ ಇಷ್ಟ ಆಗುತ್ತೆ ಸ್ನೇಹಿತರೆ, ಅದಕ್ಕೆ ಇದನ್ನೇ ಜಾಸ್ತಿ ತೊಗೊಂಡಿರ್ತೀನಿ. ಇರಲಿ, ಪರವಾಗಿಲ್ಲ. ಇಲ್ಲಿ ನೋಡಿ, ಇದು ಆಮೇಲೆ ಆನ್ಸರ್ಗೆ ನಾವು ಏನಾಗುತ್ತೆ ಅಂತ ನೋಡೋಣ, ಇದಕ್ಕೆ ಹೋಗೋದು ಬೇಡ ಇವಾಗ. ಹೌದಾ? ಇಲ್ಲಿ ನೋಡಿ, ಸೊ ನಾನೇನು ಮಾಡಿದ್ದೀನಿ, ಆದಾಯ ಎಷ್ಟಿದೆ, 40ಇದೆನಾ? ಇಲ್ಲ, ಈ 200 ಇದೆ. ಹೌದಾ? ಸೊ ನೆಕ್ಸ್ಟ್ ಸರಕು ಎ, ಎ ಅಂದರೆ ಇಲ್ಲಿ ಸೊ ಬಾಳೆಹಣ್ಣು ಅಂತ ಅನ್ಕೋತೀವಿ, ಬಟ್ ಇಲ್ಲಿ ಬರಿಬಾರ್ದು ನಾವು ಬಾಳೆಹಣ್ಣು, ಯಾಕಂದರೆ ಎ ಅಂತಾನೆ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಎ ಅಂತಾನೆ ತೊಗೊಳ್ಳೋಣ. ಹೌದಾ? ಖಂಡಿತವಾಗ್ಲೂ ಸರಕು ಎ ಬೆಲೆ P1 ಅಂತ ಅನ್ಕೊಂಡಿದ್ದೀನಿ ನಾನು ಸುಮ್ಮನೆ. ಹೌದಾ? ಸೊ ಯಾಕಂದರೆ ನಂಗೆ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಬೇಕಲ್ಲ, ಅದಕ್ಕೆ. ನೆಕ್ಸ್ಟ್ ಸರಕು ಬಿ, ಹೌದಾ, P2 ಅಂತ ಅನ್ಕೊಂಡಿದ್ದೀನಿ, ಅದರ ಬೆಲೆ 40 ಕೊಟ್ಟಿದ್ದಾರೆ ಆಲ್ರೆಡಿ, ಮೇಲ್ಗಡೆ ಇದ್ದಿದ್ದು ತೊಗೊಂಡಿದ್ದೀನಿ. ನೋಡಿ, ಸಿಂಪಲ್ ಆಗಿ M is equal to P into Q ಅಂತ ಹಾಕೊಂಡಿದ್ದೀನಿ. ಎಮ್ ಅಂದರೆ ನಮ್ಮ ಆದಾಯ, ಬಜೆಟ್. ಹೌದಾ? ಪಿ ಅಂದರೆ ಪಿ ಬೆಲೆ ಆಲ್ರೆಡಿ ಕೊಟ್ಟಿದ್ದಾನ ಅಂತ ನಮ್ಗೆ ಗೊತ್ತಿದೆ. ಹೌದಾ? ಪಿ ಬೆಲೆ ಕೊಟ್ಟಿದ್ದಾನೆ P1 ಅಂತ. ಕ್ಯೂ ಕಂಡುಹಿಡಿಯೋದಿದೆ, ಎಷ್ಟು ಪ್ರಮಾಣ ಅಂತ ಅನುಭೋಗಿಸುತ್ತಾರೆ ಅಂತ. ಹೌದಾ? ಸೊ ಹಾಗಾಗಿ ನೋಡಿ, M is equal to P Q. So 200 ಅಂತಿದೆ. ಹೌದಾ? ಇಲ್ಲಿ ನೋಡಿ, 200. ಸೊ 20 ಕ್ಯೂ ಅಂತ ತೊಗೊಂಡಿದ್ದೀನಿ. 20 ಕ್ಯೂ ಯಾಕೆ ಬಂತು? 20 ಕ್ಯೂ ಆಲ್ರೆಡಿ ಆ ಬೆಲೆ, ಸೊ ಎ ಬೆಲೆಯ ಒಂದು ರೇಟನ್ನು ಕೊಟ್ಟಿದ್ದಾನೆ, 20 ಅಂತ ಕೊಟ್ಟಿದ್ದಾನೆ. ಕ್ವಾಂಟಿಟಿ ನಾವು ಕಂಡುಹಿಡಿಬೇಕಾಗಿದೆ, ಎಷ್ಟು ಘಟಕದಷ್ಟು ಅಂತ ಗೊತ್ತಾಗುತ್ತೆ. ಅದಕ್ಕೆ ನಾನು 20 ಕ್ಯೂ ಈ ಸೈಡಿಗೆ ಬರ್ಕೊಂಡು 200 ಏನು ಮಾಡಿದ್ದೀನಿ, ಇಲ್ಲಿ ಬರ್ದಿದ್ದೀನಿ. ಹೌದಾ? ಸ್ವಲ್ಪ ಚೇಂಜ್ ಮಾಡಿದ್ದೀನಿ, ಏನೂ ಇಲ್ಲ. ಸೊ ಈ ಕಡೆ ಇದ್ದಿದ್ದು, ಸೊ 200ನ್ನು ಈ ಕಡೆ ತೊಗೊಂಡಿದ್ದಿತ್ತಲ್ಲ, ಅದನ್ನೇ ಸ್ವಲ್ಪ ಈ ಕಡೆ ಹಾಕ್ಕೊಂಡಿದ್ದೀನಿ. ಆಮೇಲೆ 20 ಕ್ಯೂ ಅನ್ನುವಂಥದ್ದು ಈ ಕಡೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿರಿ, Q is equal to 200 divide by 20 ಅಂತ ಆಗುತ್ತೆ. ಹೌದಾ? ಸೊ ಅವಾಗ ಏನು ಮಾಡಿರಿ, 20 1 ಝಾ 20 10 ಝಾ, ಹೌದಾ, 200 ಆಗುತ್ತೆ. ಸೊ ಅದಕ್ಕೆ ಇಲ್ಲ ಅಂದರೆ ಸಿಂಪಲ್ 0 0 ಕ್ಯಾನ್ಸಲ್ ಮಾಡ್ಬೋದು ನೀವು. ಹೌದಾ? ಖಂಡಿತವಾಗ್ಲೂ. ಸೊ ಇಲ್ಲಿ ನೋಡಿ, ಈ 0 ಈ 0 ಕ್ಯಾನ್ಸಲ್ ಮಾಡಿದ್ರೆ ಅಂದರೆ, ಸೊ ಯಾವುದಕ್ಕೆ 0 ಇದು ಹೋಯ್ತು ಅಂತ ತಿಳ್ಕೊರಿ. ಉಳಿತಂದರೆ 2 1ಲ 2, 2 1ಲ 2, ಇಲ್ಲಿ 0 ಕ್ಯಾರಿ ಆಗುತ್ತಾ. ಹಾಗಾದರೆ ಎಷ್ಟು ಬರುತ್ತೆ? 10. ಹಾಗಾದರೆ ಎಷ್ಟು ನೋಡಿ, ನಿಮ್ಗೆ ನೆನ್ಪಿಟ್ಕೊಳ್ಳಿ, ಇವಾಗ ಕ್ಲಿಯರ್ ಆಯಿತು ಅಂದ್ಕೊಂಡಿದ್ದೀನಿ. 10 ಸರಕುಗಳು ಎ ಅಂತ ಆಗತ್ತೆ. ಅದನ್ನೇ ನಾವು ಅಷ್ಟೇ ಬರಿಬಾರ್ದು ವಿದ್ಯಾರ್ಥಿಗಳೇ, ಯಾಕಂದರೆ ನಮ್ಮ ಮತ್ತೆ ಸೊ ಪೂರ್ತಿ ಆಗುವುದಿಲ್ಲ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಕೆಳಗಡೆ ನೋಡ್ರಿ, ಒಂದು ಲೈನ್ ತೊಗೊಂಡಿದ್ದೀನಿ. ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ 10 ಪ್ರಮಾಣದ ಸರಕು ಎ ಅನ್ನು ಅನುಭೋಗಿಸಬಹುದು. ಹೌದಾ? ಅಲ್ಲಿ ಹಾಗೆ ಕೊಟ್ಟಿದ್ದಾರೆ. ಸೊ ನಾವು ಅದನ್ನೇ ಮೆನ್ಷನ್ ಮಾಡೋಣ. ಬಾಳೆಹಣ್ಣು ಅಂತದ್ದು ಬರೆದ್ರೆ ತಪ್ಪಾಗ್ಬೋದು. ಹಾಂ, ಬೇಡ, ಯಾಕಂದರೆ ಸೊ ಪ್ರಶ್ನೆಯಲ್ಲಿ ಹಾಗೆ ಕೊಟ್ಟಿದ್ದಾರೆ ಅವರು, ಅದಕ್ಕೋಸ್ಕರ ನಾವು ಹಾಗೇ ಬರೆಯೋಣ. ಒಂದು ವೇಳೆ ಇನ್ನೊಂದು ಸಲ ಏನು ಮಾಡ್ತಾನೆ, X1 X2 ಅಂತ ಕೊಟ್ಬಿಡ್ತಾನೆ ಸ್ನೇಹಿತರೆ. ಆವಾಗ ನಾವು X1 ಅಂತ ಬರಿಬೇಕು, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಹೌದಾ? ಯಾಕಂದರೆ ನ್ಯೂಮರಿಕಲ್ ಡೇಟಾ ಒಳಗೆ ಚೇಂಜ್ ಮಾಡಿಕೊಟ್ರೆ ಇವ್ರು ಬರೀತಾರಾ ಇಲ್ಲ ಅಂತ ಒಂದು ನಿಮ್ಮ ಮೆಂಟಾಲಿಟಿಯನ್ನು ಚೆಕ್ ಮಾಡುವಂಥ ಸಾಧ್ಯತೆಗಳಿದೆ. ಹೌದಾ? ಸೊ ನನ್ನ ಒಂದು ವೃತ್ತಿ ಜೀವನದಲ್ಲಿ ನೋಡಿದ್ರೆ 10ರಿಂದ 12 ವರ್ಷ ನೋಡಿದ್ದೀನಿ ಸ್ನೇಹಿತರೆ, ಈ ಥರ ಎಲ್ಲೂ ಮಾಡಿಲ್ಲ.
ಹೌದಾ? ಫಸ್ಟ್ ಟೈಮ್ ಇರಲಿ, ತುಂಬ ಖುಷಿಯಾಗಿದೆ. ಯಾಕಂದರೆ ಹೊಸತನ ಬೇಕಲ್ಲ. ಸೊ ನಮಗೂ ಹೇಳೋಕೆ ಅದೇನೇ ಏನಂತೀರ, ಅಪ್ಪ ಹಾಕಿದ ಆಲ್ಮರದಲ್ಲೇ ಜೊತ್ತು ಬೀಳಬೇಕು ಅನ್ನೋಂಥದ್ದಿತ್ತು. ಬಟ್ ಇಲ್ಲಿ ನೋಡಿದಾಗ ಈ ಪಾರ್ಟ್ನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮಗೆ ತುಂಬ ಖುಷಿಯಾಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕಂದರೆ ಹೊಸತನ ಇತ್ತಂದರೆ ಮಕ್ಕಳಿಗೆ ಹೇಳೋಕ್ಕೂ ಕೂಡ ನಮಗೆ ಇಂಟ್ರೆಸ್ಟ್ ಬರುತ್ತೆ, ನಾವು ಕೂಡ ಹೊಸದನ್ನು ಕಲಿತೀವಿ, ಈಗೂ ಬರ್ಬೋದಲ್ಲ ಅಂತ ಪ್ರಿಡಿಕ್ಷನನ್ನು ಮಾಡ್ಬೋದು, ಅದಕ್ಕೋಸ್ಕರ. ಸೊ ಅದಕ್ಕೆ ಇವೆಲ್ಲನೂ ಕೂಡ ನಮಗೇನು ಒಂದು ಒಳ್ಳೆಯ ಲೆಸನ್ ಆಗುತ್ತೆ, ಪಾಠ ಆಗುತ್ತೆ. ಓಕೆ, ಸರಿ, ಕ್ಲಿಯರ್ ಆಯಿತಾ? ಎಸ್, ಓಕೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದೇ ಥರ ಇದೇ ಮೆಥಡ್ ಬಿ ಪಾರ್ಟನ್ನು, ಸಾರಿ ಬಿ ಕ್ವಶನ್ಗೆ ತೊಗೊಂಡಿದ್ದೀನಿ. ಹೌದಾ? ಏನಾಗುತ್ತೆ ನೋಡಿ, ಅಲ್ಲಿ 5 ಅಂತ ಬಂದಿದೆ, ಹೇಗೆ ನೋಡೋಣ. ಇಲ್ಲಿ ನೋಡಿರಿ, ವೇಟ್ ಮಾಡಿ. ಹೌದಾ? M is equal to PQ ಅಂತ ಸೇಮ್ ಇದೆ ಫಾರ್ಮುಲಾ. ಹೌದಾ? ನೋಡ್ಕೊಳ್ಳಿ ಸ್ನೇಹಿತರೆ ಬೇಕಾದರೆ. ಹೌದಾ? ಇಲ್ಲಿ ಇದೆ ನೋಡಿ, ಆನ್ಸರ್ ಮಾಡಿದ್ದೀನಿ, ನಿಮ್ಗೆ ಅನಿಸ್ತಾ ಇದೆ. ಸೊ ಸುಲಭ ಅಂತ ಅನಿಸ್ಬೋದು, ಇರಲಿ ಪರವಾಗಿಲ್ಲ. 200 is equal to 40 Q ಅಂತ. 40 ಯಾಕಂತಂದರೆ ಎರಡನೇ ಎಕ್ಸ್ ಬಿ ಅನ್ನುವಂಥದ್ದು, ಅಥವಾ ಇಲ್ಲಿ ಎರಡನೇ ಅಂತ ತೊಗೋಬೇಡ್ರಿ. ಸೊ ಸರಕು ಬಿ ಅಂತ ಕೊಟ್ಟಿದ್ದಾರೆ, ಅವ್ರು ಏನು ಕೊಟ್ಟಿದ್ದಾರೆ ನಾವು ಅದನ್ನೇ ಫಾಲೋ ಮಾಡಬೇಕು, ಅದು ಬಿಟ್ಟು ಬೇರೆ ಏನೂ ಮಾಡೋಂಗಿಲ್ಲ ಅಷ್ಟೇ. ಹೌದಾ? 200 ಸೊ is equal to 40 Q, 40 Q ಈ ಕಡೆ ಬರ್ಕೊಂಡಿದ್ದೀನಿ, 200 ಸೇಮ್ ಇಟ್ಕೊಂಡಿದ್ದೀನಿ. ಹೌದಾ? ಕ್ಯೂ is equal to 200 ಭಾಗಿಲೆ 40. ಹಾಗೂ ಸೊ ನೋಡಿರಿ, ಇವಾಗ ಏನಾಗುತ್ತೆ ಅಂದರೆ 0 0 ಕ್ಯಾನ್ಸಲ್ ಮಾಡಿದ್ರಿ ಅಂತ ಅಂದ್ಕೊಳ್ಳಿ, ಏನಾಗುತ್ತೆ ಇಲ್ಲಿ 4 ಉಳಿತೆ, ಸೊ ಇಲ್ಲಿ ಒಂದು 20 ಉಳಿತೆ, ಅಲ್ಲಿ 20. ಹೌದಾ? ಇಲ್ಲಿ ಹೋಗುತ್ತೆ ನೋಡಿರಿ. ಸೊ ಇವಾಗ ಇಲ್ಲಿ ನೋಡಿರಿ, 200 ಇಲ್ಲಿ ಉಳಿದಿದೆ, 40 ಇಲ್ಲಿ ಉಳಿದಿದೆ. ಸರ್ ಏನು ಅಲ್ಲೇ ಕಾಟ ಹಾಕ್ತಾ ಇದ್ದಾರೆ ಅಂತ ಅನ್ಸ್ಬೋದು, ಇಲ್ಲ. ಸೊ 0 0 ಕ್ಯಾನ್ಸಲ್ ಆಗುತ್ತೆ. ಈಗ ನೋಡಿರಿ, 4 ಅಂದರೆ 4, 4 5 20 ಆಯ್ತಲ್ರಿ. ಹೌದಾ? ಸೊ ಅದಕ್ಕೋಸ್ಕರ ನಾನು ಇಲ್ಲಿ Q is equal to 5 ಅಂತ ಡೈರೆಕ್ಟ್ ಇಟ್ಕೊಂಡಿದ್ದೀನಿ ಅಷ್ಟೇ. ಹೌದಾ? ಓಕೆ. ಸೊ ಈಗ ಹಾಗಾದರೆ ಸೊ ಇಲ್ಲಿ ಕೆಳಗಡೆ ನೀವು ಏನು ಬರಿಬೇಕು, ಖಂಡಿತವಾಗ್ಲೂ ಇದು ಬರಲೇಬೇಕು ನೀವು. ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ನೋಡಿ, ಹೌದಾ, ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ 5 ಪ್ರಮಾಣದ ಸರಕು ಬಿ ಅನ್ನು ಅನುಭೋಗಿಸುತ್ತಾನೆ. ಬಿ ಅಂದರೆ ಏನು? ಅದು ಮಾವಿನ ಹಣ್ಣಾಗಿರ್ಬೋದು ರೀ, ಅಥವಾ ಸೊ ಏನಾದರೂ ಆಗಿರ್ಬೋದು ಅವ್ರ ಪ್ರಕಾರ. ಹೌದಾ? ಅವ್ರು ಏನೇ ಇರಲ್ಲ, ಅದಕ್ಕೋಸ್ಕರ ನಾವು ಅದನ್ನೇ ಬರಿಬೇಕು ಅಷ್ಟೇ. ಅರ್ಥ ಆಯ್ತಾ? ಎಸ್. ನೆಕ್ಸ್ಟ್ ನೋಡಿ, ಇಲ್ಲಿ ಸಿನಲ್ಲಿ ಏನೂ ಚೇಂಜಸ್ ಇಲ್ಲ ಸ್ನೇಹಿತರೆ, ಹಾಗೇ ಇದೆ. ನೋಡ್ಕೊರಿಬೇಕಾದ್ರೆ ಇಲ್ಲಿ ಕ್ವಶನ್ ಇದೆ, ನಾನೇನು ನಿಮಗೇನು ಇದು ಹೇಳ್ತಾ ಇಲ್ಲ, ಕ್ವಶನಲ್ಲಿ ಏನೂ ಚೇಂಜಸ್ ಮಾಡಿಲ್ಲ ಅವರು. ಸೊ ಸೇಮ್ ಹಾಗೆ ಇಟ್ಟಿದ್ದಾರೆ, ಅದಕ್ಕೋಸ್ಕರ ಸಿನಲ್ಲಿ ಏನಾದರೂ ಬದಲಾವಣೆ ಮಾಡ್ತಾರೇನೋ ಅಂತ ನಾನು ನೋಡಿದೆ, ಇಲ್ಲ. ಸೊ ಬಜೆಟ್ ರೇಖೆ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖ ಯಾವಾಗಲೂ ಕೂಡ ಎಡದಿಂದ ಬಲಕ್ಕಾಗುತ್ತೆ, ಹಾಗಾಗಿ ಅದು ಏನಾಗುತ್ತೆ, ಸೊ ಯಾವಾಗಲೂ ಕೂಡ ಏನಾಗಿರ್ತದೆ ರೀ, ಇಳಿಜಾರಾಗುತ್ತೆ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇದು ಯಾಕಂತಂದ್ರೆ ನಿಮ್ಗೆ ಗೊತ್ತಿದೆ, ನಾವು 4 ಅಂಕದನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಸೊ ಎಡದಿಂದ ಬಲಕ್ಕೆ ಇಳಿಮುಖ ಆಗುತ್ತೆ. ಹೆಂಗೆ ಲಾ ಆಫ್ ಡಿಮ್ಯಾಂಡನ್ನು ಹೇಳ್ತೀವಲ್ಲ ನೋಡಿರಿ, ಒಂದು ವಸ್ತುವನ್ನ ಹೆಚ್ಚಿ ತೊಗೊಂಡ್ರೆ ಇನ್ನೊಂದು ವಸ್ತುವನ್ನ ಕಡಿಮೆ ಮಾಡಬೇಕಾಗತ್ತೆ, ಮತ್ತೊಂದು ವಸ್ತುವನ್ನು ಕಡಿಮೆ ಮಾಡಿದ್ರಿಂದ ಮತ್ತೊಂದು ಹೆಚ್ಚಿಗೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಎಡದಿಂದ ಬಲಕ್ಕೆ ಇಳಿಮುಖ ಆಗಿರುವಂಥ ರೇಖೆ ಅದು ನಮ್ಮ ಬಜೆಟ್ ರೇಖೆ, ನೆನಪಿರಲಿ. ಯಾಕಂದರೆ ನಮ್ಮ ಆದಾಯ ಸ್ಥಿರವಾಗಿರುತ್ತೆ, ಕಡಿಮೆ ಇರುತ್ತೆ, ಅದಕ್ಕೋಸ್ಕರ. ಎಸ್. ಸೊ ಹಾಗಾಗಿ ಇದು ಸಿ ಆಪ್ಷನ್ ಏನಾಗುತ್ತೆ ನೋಡ್ಕೊಳ್ಳಿ. ಸೊ ಇಲ್ಲಿ ಸಿ ಆಪ್ಷನ್ಗೆ ಸರಿ ಹೊಂದುವಂಥ ಆನ್ಸರ್ ಯಾವುದು ಆಗುತ್ತೆ ಅಂತಂದರೆ ಕೆಳಮುಖವಾಗಿದೆ. ಇಲ್ಲಿ ಬರ್ದಿ ನೋಡ್ರಿ, ಸಿಂಪಲ್ ಆಗಿ ಅದನ್ನೇ ಇದೆ. ಸೊ ಏನೂ ಇಲ್ಲಿ ಚೇಂಜಸ್ ಆಗುವಂಥ ಸಾಧ್ಯತೆ ಇಲ್ಲ, ಆಗಿಲ್ಲ, ಆದರೆ ಕೊಡ್ತಿದ್ರು, ಇರಲಿ ಪರವಾಗಿಲ್ಲ ನೋಡಿ. ಹೌದಾ? ಬಜೆಟ್ ರೇಖೆ ಇಳಿಜಾರು ಕೆಳಮುಖವಾಗಿದೆ, ಮೇಲ್ಮುಖವಾಗಿದೆ ಅಂದರೆ ತಪ್ಪಾಗುತ್ತೆ ಸ್ನೇಹಿತರೆ, ದಯವಿಟ್ಟು ಬರಿಬೇಡಿ. ಕೆಳಮುಖವಾಗಿದೆ ಅಂತಾನೆ ಬರಿ. ಎಸ್.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಡಿ ಆಪ್ಷನು ಹಾಗೇ ಇದೆ, ಹೌದಾ? ಡಿ ಆಪ್ಷನಲ್ಲೂ ಅಂಥ ಪರಿ ಏನೂ ಬದಲಾವಣೆಗಳು ಮಾಡ್ಕೊಂಡಿಲ್ಲ. ನೋಡಿರಿ, ಬಜೆಟ್ ರೇಖೆ ಮೇಲಿನ ಎಲ್ಲ ಸಂಯೋಜನೆಗಳು ಸೊ ಅನುಭೋಗಿ ಆದಾಯಕ್ಕೆ ಸಮವಾಗಿದೆ ನೋಡಿ. ಎಸ್, ಇಲ್ಲ, ಹಾಂ, ಇಲ್ಲ ಅಂತಂತೀರಾ? ಇಲ್ಲ ರೀ, ಅದ ಅಂತ ಬರಿಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ನಿಮ್ಗೆ ಹಂಗಂದರೆ ತಪ್ಪಾಗತ್ತೆ. ಸೊ ಲಾಸ್ಟ್ ಒಂದು 2-3 ಬ್ಯಾಚ್ ಹಿಂದ್ಗಡೆ ಸುಮಾರು ವಿದ್ಯಾರ್ಥಿಗಳು ನನ್ನ ಕ್ಲಾಸ್ನಲ್ಲಿ ಹೇಳಿದ್ರು ಕೂಡ ಹಾಗೆ ಬರೆದಿದ್ರು. ಹಾಗಾಗಿ ಔಟ್ ಆಫ್ ಔಟ್ ಆಗೋದು ಅವ್ರು ಕಟ್ ಮಾಡ್ಕೊಂಡಿದ್ರಲ್ಲಿ, ಹೌದಾ? ಯಾಕಂದರೆ ಅವ್ರೇನು ಅನ್ಕೊಂಡ್ರು, ಒಬ್ಬ ಅನುಭೋಗಿಯ ವ್ಯಕ್ತಿಯ ಆದಾಯ ಸೊ ಬೇರೆ ಬೇರೆ ಆಗಿರುತ್ತಲ್ಲ, ಆ ಒಂದು ಹಿನ್ನೆಲೆಯಲ್ಲಿ ಅವ್ರು ತೊಗೊಂಡಿದ್ರು, ಅದು ಅವಾಗ ತಪ್ಪಾಗುತ್ತೆ, ಹೌದಾ? ಹಂಗೆ ಕೇಳಿದ್ದಿಲ್ಲ ಇಲ್ಲಿ, ಇಲ್ಲಿ ಆಲ್ರೆಡಿ ಸ್ಪೆಸಿಫಿಕ್ಕಾಗಿ ಕೊಟ್ಟಿದ್ದಾನೆ ಡೇಟಾಸ್. ಹಾಗಾಗಿ ಸೊ ಈ ಒಂದು ಡೇಟಾ ಮ್ಯಾಗೆ ನಾವು ಅನಾಲಿಸಿಸ್ ಮಾಡಬೇಕು. ಅದಕ್ಕೋಸ್ಕರ ಬಜೆಟ್ ರೇಖೆ ಎಲ್ಲ ಮೇಲಿನ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತದೆ ಅಂತ ಬರೆದ್ರೆ ಸಾಕು, ಹೌದಾ? ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ, ಅದಕ್ಕೋಸ್ಕರ ಸೊ ಇದನ್ನು ನಾನು ಏನು ಮಾಡಿದ್ದೀನಿ, ಮತ್ತೆ ನಿಮಗೆ ಸೊ ಅದೇ ಡೇಟಾವನ್ನು ತಗೊಂಡು ಮತ್ತು ಇದೇ ಒಂದು ಇದರಲ್ಲಿ ಕ್ವಶನ್ಗೆ ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೇಮ್ ನೋಡಿ, ಇದು ಸರಿಯಾಗಿದೆ, ಹೌದಾ? ಇಲ್ಲಿ ಪ್ರಶ್ನೆ ಏನಿದೆ ಅಂತ ನೋಡೋಣ, ಮತ್ತೆ ನಿಮಗೆ ನೆನಪು ಹೋಗ್ಬೋದು. ಪ್ರಶ್ನೆ ಇರಲಾರ್ದೆ ಆನ್ಸರನ್ನು ಮಾಡಿದ್ರೆ ಸ್ವಲ್ಪ ನಿಮಗೆ ಗೊಂದಲ ಆಗ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಸಾರಿ. ಇಲ್ಲಿ ನೋಡಿ ಸ್ನೇಹಿತರೆ, ಎಸ್, ಸೊ ಒಂದು ಘಟಕದಷ್ಟು ನೋಡಿ ಸರಕು ಎ ಅನ್ನು ಹೆಚ್ಚುವರಿಯಾಗಿ ಪಡೆಯಲು ಸರಕು ಬಿ ಅನ್ನು ಬಿಟ್ಟುಕೊಡಬೇಕಾಗುತ್ತದೆ, ಸರಿಯೇ ಅಂತ ಇದೆ. ಇದು ಸರಿಯೇ? ಹೌದು, ಇದು ಸರಿಯಾಗಿದೆ. ಒಂದು ವಸ್ತುವನ್ನು ನೀವು ಪಡಿಬೇಕು ಅಂತಂದರೆ, ಇವಾಗ ಹೋದ ಕಾನ್ಸೆಪ್ಟ್ನಲ್ಲೂ ಅದೇ ಹೇಳಿದ್ದೀವಿ, ಅಂದರೆ ಬಾಳೆಹಣ್ಣನ್ನು ನೀವು ತಗೋಬೇಕು ಅಂದರೆ ಮ್ಯಾಂಗೋ ಹಣ್ಣು ಕಡಿಮೆ ಮಾಡಬೇಕು, ಹೌದಾ? ಸೊ ಒಂದು ಕಡೆ 8 ಬಾಳೆಹಣ್ಣು ಸಿಗ್ತಾ ಇದೆ ಅಂದರೆ, ಸಾರಿ 10 ಬಾಳೆಹಣ್ಣು ಸಿಗ್ತಾ ಇದೆ ಅಂದರೆ, ಸೊ ಮ್ಯಾಂಗೋ 5 ಸಿಗ್ತಾ ಇತ್ತು ಅಂತ ಅಂದ್ಕೊಳ್ರಿ. ಆ 5 ಬಾಳೆಹಣ್ಣನ್ನು ಸೊ ನೀವು ಕಡಿಮೆ ಮಾಡ್ಕೊಂಡ್ರಿ ಅಂತಂದರೆ ಇಲ್ಲಿ ಮ್ಯಾಂಗೋ 1 2 ಹೆಚ್ಚಿಗೆ ಮಾಡ್ಕೋಬೋದಿತ್ತು ಅಂತ. ಯಾಕಂದರೆ ನಿಮ್ಮ ಆದಾಯ ಸ್ಥಿರವಾಗಿದೆ ಅಂತ ಅರ್ಥ. ಅದನ್ನು ಇಲ್ಲಿ ಕೇಳ್ತಾ ಇದ್ದಾನೆ, ಹೌದಾ? ಅಷ್ಟೇ ವ್ಯತ್ಯಾಸ ಮಾಡಿದ್ದಾನೆ ಸ್ನೇಹಿತರೆ, ಇಲ್ಲಿ ನೋಡಿ. ಹಾಗಾಗಿ ಹೌದು, ಇದು ಸರಿಯಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಏನು ಸರಿಯಾಗಿದೆ? ಎಸ್ ನೋಡಿ, ಸೊ ಇದು ಸರಿಯಾಗಿದೆ. ಒಂದು ಘಟಕದಷ್ಟು ಸರಕು ಎ, ಹೌದಾ? ಇಲ್ಲಿ ಕ್ಯಾಪಿಟಲ್ ಲೆಟರ್ ಎದನ್ನೇ ಕೊಟ್ಟಿದ್ದಾನೆ, ನಾವು ಅದನ್ನೇ ತಗೋಬೇಕು, ಹೌದಾ? ಸರಕು ಎ ಅನ್ನು ಹೆಚ್ಚುವರಿಯಾಗಿ ಪಡೆಯಲು ಬಿ ಸರಕನ್ನು ಬಿಟ್ಟುಕೊಡಬೇಕಾಗುತ್ತದೆ ನೋಡಿ. ಎಸ್, ಹೌದಾ? ಯಾಕಂದರೆ ಎ ಘಟಕದಷ್ಟು ನೀವು ಹೆಚ್ಚಿಗೆ ತಗೋಬೇಕಂತ ಅನ್ಕೊಂಡಿದ್ದೀರಿ, ಬಟ್ ನೀವು ಬಿ ಘಟಕದಷ್ಟು ಬಿಡಬೇಕಾಗ್ತದೆ. ಎಷ್ಟು ಬಿಡಬೇಕು? ಅಲ್ಲಿ ಏನಾಗ್ತದೆ, ನಿಮ್ಮ ಇನ್ಕಮ್ ಮೇಲೆ ಡಿಸೈಡ್ ಆಗುತ್ತೆ. ಹಾಗಾಗಿ ಸೊ ಇದು ಸರಿಯಾಗಿದೆ ಅಂತ ಅರ್ಥ ವಿದ್ಯಾರ್ಥಿಗಳೇ. ಇಷ್ಟು ಕ್ಲಿಯರ್ ಆಯ್ತಾ? ಸಿಂಪಲ್ ಇದೆ ಸ್ನೇಹಿತರೆ, ಏನು ಗೊಂದಲ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಹೌದಾ? ಸೊ ಈ ಥರದ ಮೇಲೆ ಮತ್ತು ಬ್ಲೂ ಪ್ರಿಂಟ್ ಯಾವುದು ಮಾಡೆಲ್ 3ರಲ್ಲಿ ಕೂಡ ಬೇರೆ ಕೊಟ್ಟಿದ್ದಾನೆ ಸ್ನೇಹಿತರೆ. ಅಲ್ಲಿ X1 X2 ಅಂತ ಏನೋ ಕೊಟ್ಟಿದ್ದಾನೆ. ಸೊ ಡೇಟಾನು ಏನೋ ಚೇಂಜ್ ಮಾಡಿದ್ದಾನೆ, ಇರಲಿ ಪರವಾಗಿಲ್ಲ, ಅದು ಹೇಗೆ ಕೊಡಲಿ, ಸೊ ನಾವು ಮಾಡೋಣ. ಓಕೆ, ಎಸ್, ಸೊ ನೆಕ್ಸ್ಟ್ ಹೋಗೋಣ. ಪ್ರಶ್ನೆ ಸಂಖ್ಯೆ ನೋಡಿ ಯಾವುದು ಅಂದರೆ 42 ಇಲ್ಲಿದೆ. ಈ ಡೇಟಾ ನಿಮ್ಗೆ ಆಲ್ರೆಡಿ ಗೊತ್ತಾಯಿತು ಅಂತ ಅಂದ್ಕೊಳ್ಳಿ. ಸೇಮ್, ಸೊ ಮೊದಲಿನ ಮಾಡೆಲ್ ಪೇಪರ್ ಒಳಗೆ 25 ಇತ್ತು, ಇಲ್ಲಿ 50 ಇದೆ, ಎಲ್ಲ ಸೇಮ್ ಇದೆ ವಿದ್ಯಾರ್ಥಿಗಳೇ ನೋಡಿ. ಸೊ ಅಲ್ಲಿ 25 25 ಅಂತ ಬರ್ತಿತ್ತು, ಇಲ್ಲೆಲ್ಲ 50 50 ಬರುತ್ತೆ. ಸೊ ಅಲ್ಲಿ ನಾ 6 ಘಟಕಗಳಂತ ಇಟ್ಕೊಂಡಿದ್ದೆ. ಸೊ ಇಲ್ಲಿ ಆ್ಯಕ್ಚುಲಿ 5 ಘಟಕ ಇದೆ. ಸೊ ನಾನು ಅದನ್ನು ಏನು ಮಾಡಿದ್ದೀನಿ, ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ ಸ್ನೇಹಿತರೆ. ಸೊ ಇದೊಂದು ಕಾಲಮ್ ಎಕ್ಸ್ಟ್ರಾ ಬಂದುಬಿಟ್ಟಿದೆ, ಹೌದಾ? ಸೊ ಯಾಕಂದರೆ ಎಲ್ಲನೂ ಟೈಪ್ ಮಾಡಿಕೊಂಡು ಇದು ಮಾಡೋ ತನ ಸ್ವಲ್ಪ ತುಂಬ ಇದಾಗುತ್ತೆ ಅಂತೇಳಿ ಹಾಗೆ ಕಾಪಿ ಪೇಸ್ಟ್ ಮಾಡ್ಕೊಂಡು ಬಿಟ್ಟೆ ನಾನು. ಅದಕ್ಕೋಸ್ಕರ ಸಿಕ್ಸ್ತ್ ಒನ್ ಬಂದುಬಿಟ್ಟಿದೆ. ನೀವೇನು ಟೆನ್ಷನ್ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ಕ್ವಶನಲ್ಲಿ 0 to 5 ಅಂತ ಕೊಟ್ಟಿದ್ದಾನೆ. ಸೊ ಅದು ಆನ್ಸರ್ ನಾ ಕರೆಕ್ಟ್ ಮಾಡಿದ್ದೀನಿ, ಹೌದಾ? ಓಕೆ, ನೋಡಿ ಇಲ್ಲಿ ಐದರ ತನನೇ ಇದೆ. ಸೊ ನೋಡಿರಿ, ಪಿ ಇಂಟು ಕ್ಯೂ ಮಾಡಬೇಕು ಅಂತಂದರೆ ಏನು? ಸೊ ಅದು TR ಆಗುತ್ತೆ. ಟೋಟಲ್ ರೆವಿನ್ಯೂ, ಒಟ್ಟು ಆದಾಯವನ್ನು ಮಾಡಬೇಕಂದ್ರೆ ಬೆಲೆ ಮತ್ತು ಕ್ವಾಂಟಿಟಿಯನ್ನು ಗುಣಿಲೆ ಮಾಡಬೇಕು, ಭಾಗ ಇಂಟು ಮಾಡಬೇಕು. ಅವಾಗ ನಿಮಗೇನಾಗುತ್ತೆ? ಕರೆಕ್ಟಾಗಿ ಬರುತ್ತೆ. ಸೊ ಮಾರುಕಟ್ಟೆ ಬೆಲೆ ಎಷ್ಟಿದೆ? ಆಲ್ರೆಡಿ 50 ಇದೆ, ಹೌದಾ? 50 ಇಂಟು 0 ಮಾಡಿರಿ, ಹೌದಾ? TR ಅನ್ನು ಮಾಡಬೇಕು ಅಂತ ತಿಳ್ಕೊರಿ. ಅವಾಗ ಏನಾಗುತ್ತೆ? ಪಿ ಇಂಟು ಕ್ಯೂ ಮಾಡಬೇಕಂತ ಹೇಳಿದ್ದೀನಿ ನಾನು. ಇದಂತೂ ನಿಮ್ಗೆ ಗೊತ್ತಿದೆ, ಆಲ್ರೆಡಿ ಫಾರ್ಮುಲಾ ಹಾಕಿದ್ದೀನಿ, ಇಲ್ಲಿ ಕ್ಲಿಯರ್ ಇದೆ. ಸೊ ಹಾಗಾಗಿ ಹಾಗೆ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡ್ರಿ, ಸೊ 1 ಇಂಟು 1 ಕ್ವಾಂಟಿಟಿ, 0 ಇಂಟು 50 ಮಾಡಿದ್ರೆ 0 ಆಗುತ್ತೆ, ಹೌದಾ? ಆಲ್ರೆಡಿ ಇದು 0 ಬಂದಿದೆ. ಹಾಗಾಗಿ ಸೊ 1 ಇಂಟು 50 ಮಾಡಿರಿ, ಇಲ್ಲಿ ಏನಾಗುತ್ತೆ? 50 ಬಂದಿದೆ. 1 ಇಂಟು 2, ಸಾರಿ, 2 ಇಂಟು 50 ಮಾಡಿರಿ 100 ಆಗುತ್ತೆ. ಸೊ 1 ಇಂಟು 50 ಮಾಡಿರಿ 15, ಅಂದರೆ ಸೊ 15 ಮತ್ತು 0 ಅಂದರೆ 150 ಆಗುತ್ತೆ. ಆಮೇಲೆ 200 ಆಗುತ್ತೆ, 250. ಒಂದು ವೇಳೆ 6 ಇತ್ತು ಅಂತ ತಿಳ್ಕೊರಿ, ಅವಾಗ ಏನಾಗುತ್ತೆ ಅಂದರೆ 6 ಇಂಟು 50ನ್ನು ಮಾಡಬೇಕು. ಐದಾರಲೆ 30 ಮತ್ತು 0 ಕ್ಯಾರಿ ಆಗುತ್ತೆ, 300 ಆಗ್ತಿತ್ತು. ಇಷ್ಟೇ ವ್ಯತ್ಯಾಸ. ಆಮೇಲೆ MR TR ಎಲ್ಲ ಸೇಮ್ ಆಗುತ್ತೆ. MR ಹೆಂಗೆ ಮಾಡ್ಬೇಕು ಸರ್? MR ಏನಿಲ್ಲ ರೀ, ನೆನ್ಪಿಟ್ಕೊಳ್ಳಿ. ಒಂದು ಸೊ ಫಾರ್ಮುಲಾ ಇದೆ, ಆ ಫಾರ್ಮುಲಾ ನೀವು ನೆನ್ಪಿಟ್ಕೊಂಡ್ರೆ ಸಾಕು ಸ್ನೇಹಿತರೆ. ನೋಡಿರಿ, MR ನಮ್ಮ ವಿದ್ಯಾರ್ಥಿಗಳಿಗೆ ಹೇಳಬೇಕಾದ್ರೆ ಎರಡು ಫಾರ್ಮುಲಾ ಅದಾವೆ. ಸೊ ನಾವು ಮಾಡಬೇಕಾದ್ರೆ ಈ ಫಾರ್ಮುಲಾ ಯೂಸ್ ಮಾಡ್ತೀವಿ. TRN minus, okay, ಮೇಲ್ಗಡೆ ಕಾಣಲ್ಲ, ಇಲ್ಲೇ ಬರಿಬೇಕಾಗಿತ್ತು ಆ್ಯಕ್ಚುಲಿ, ಮತ್ತು ಹೋಗುತ್ತೆ ಅದು. ಸಣ್ಣದು ಬರಿತೀನಿ ಸ್ನೇಹಿತರೆ. MR okay is equal to then TRN minus 1 ಅಂತ ಆಗುತ್ತೆ, ಹೌದಾ? ಈ ಥರ. ಸೊ ಅಂದರೆ ಎನ್ ಅಂತಂದರೆ ಎಟ್ ಪ್ರೆಸೆಂಟ್, N minus 1 ಅಂದರೆ ಪ್ರಿಸೈಡಿಂಗ್ ನಂಬರ್, ಬಿಫೋರ್ ನಂಬರ್, ಆರಂಭಿಕ ಬೆಲೆ ಅಂತ ಕರಿತಾ ಇದ್ದೀವಿ, ಅಥವಾ ಆರಂಭಿಕ ಒಂದು ಸೊ ಡೇಟಾ ಅಂತ ಕರಿತಾ ಇದ್ದೀವಿ. ಓಕೆ, ಕ್ಲಿಯರ್ ಆಯ್ತಾ? ಎಸ್, ಓಕೆ. ನೋಡಿ ಇಲ್ಲಿ ಏನಾಗುತ್ತೆ ಅಂತಂದರೆ, ಸೊ ಈಗ 0 ಮೈನಸ್ 0 ಅಂದರೆ 0 ಆಗುತ್ತೆ, 50 ಮೈನಸ್ 0 ಅಂದರೆ 50 ಆಗುತ್ತೆ, 100 ಮೈನಸ್ 50 50, ಈ ಥರ. ಸೊ ಎಲ್ಲ 50 50 ಬರುತ್ತೆ ಇದು. ಸೊ ಮೈನಸ್ ಮಾಡಿದ್ರೆ. ಬಟ್ AR ಹಾಗಿಲ್ಲ. ಸೊ AR ಅಂತಂದರೆ TR divide by Q ಮಾಡಬೇಕು. ಆಲ್ರೆಡಿ TRದಲ್ಲಿ 0, 0 divide by 0 0, 50 divide by 1 50, so 100 divide by 2, so 2 ಎಷ್ಟು 50. Next 150 divide by 3, so 50. Next 200 divide by 4, so 50. Next 250ಗೆ 5 ಅಂತ ಡಿವೈಡ್ ಮಾಡಿದ್ರೆ 50. ನೋಡಿರಿ, ಇಷ್ಟೇ ವ್ಯತ್ಯಾಸ. ಅವ 30 ಕೊಡಲಿ, 50 ಕೊಡಲಿ, 50ಅಂತೂ ಕೊಟ್ಟಿದ್ದಾನೆ, ಇರಲಿ. ಆಮೇಲೆ ಆ್ಯನ್ಯುವಲ್ examದಾಗ ಅವ 60 ಕೊಡಲಿ, 70 ಕೊಡಲಿ, ಏನು ಟೆನ್ಷನ್ ಇಲ್ಲ. ಫಾರ್ಮುಲಾ ಹಾಕಬೇಕು, ಮಾಡಬೇಕು, ಇಷ್ಟೇ ವ್ಯತ್ಯಾಸ, ಹೌದಾ? ಆಲ್ರೆಡಿ ಮೇಲ್ಗಡೆ ಬರ್ತೀನಿ, TR ಅಂತಂದರೆ ಒಟ್ಟು ಆದಾಯ, ಅಲ್ಲಿ P into Q ಮಾಡಬೇಕಂತ ಹೇಳಿದ್ದೀನಿ. MR ಅಂತಂದರೆ TRN minus 1 ಅಂತ ಹೇಳಿದ್ದೀನಿ, ಇಷ್ಟೇ. ಸೊ AR ಅಂತಂದರೆ TR divide by Q ಅಂತ ಹೇಳಿದ್ದೀನಿ, ಇಷ್ಟೇ ನೋಡಿ ವಿದ್ಯಾರ್ಥಿಗಳ. ಎಸ್, ನೆಕ್ಸ್ಟ್ ನೋಡಿ, ಇಲ್ಲೊಂದು ಪ್ರಶ್ನೆ ಸ್ವಲ್ಪ ಚೇಂಜಸ್ ಮಾಡಿದ್ದಾನೆ ಸ್ನೇಹಿತರೆ. ಹೋದ ಸಲ ಇದರಲ್ಲಿ ಫಸ್ಟ್ ಒನ್ ಇದರಲ್ಲಿ ಏನಾಗಿತ್ತು ಅಂದರೆ ಕ್ವಶನ್ ಏನು ಕೇಳಿದ್ರು, ನಿಮ್ಮ ಕುಟುಂಬದ ಆದಾಯ ಅಥವಾ ಮಾಸಿಕ ಆದಾಯ ಮತ್ತು ವೆಚ್ಚಗಳನ್ನು ಒಳಗೊಂಡ ಒಂದು ಮುಂಗಡ ಪತ್ರವನ್ನು ರಚಿಸಿ ಅಂತಿತ್ತು. ಒಂದು ಮುಂಗಡ ಪತ್ರ ನೆನ್ಪಿಟ್ಕೊಳ್ಳಿ ವರ್ಡ್, ಹೌದಾ? ಇಲ್ಲಿ ಏನು ಮಾಡಿದ್ದಾನೆ, ಒಂದು ಉಳಿತಾಯ ಮುಂಗಡ ಪತ್ರವನ್ನು ತಯಾರಿಸಿ ಅಂತ. ಉಳಿತಾಯ ಅಂದ್ರೆ ಏನು? ಸೊ ಮುಂದಿನ ಕ್ವಶನ್ ಏನು ಬರ್ಬೋದು ಅಂದರೆ ಏನಂದರೆ ಡಿಫಿಸಿಟ್ ಅಂತ ಕೇಳ್ಬೋದು, ಕೊರತೆ ಮುಂಗಡ ಪತ್ರವನ್ನು ರಚಿಸಿ ಅಂತ. ಕೊರತೆ ಅಂದರೆ ಏನ್ರಿ, ಅಲ್ಲಿ ಅಧಿಕ ವೆಚ್ಚ ತೋರಿಸ್ಬೇಕು, ಕಡಿಮೆ ಆದಾಯ ತೋರಿಸ್ಬೇಕು, ಇಷ್ಟೇ. ಸೊ ಮೊದಲಿಂದ ಇದರಲ್ಲಿ ಏನಿತ್ತು, ಸಮತೋಲಿತ ಇತ್ತು, ಸಂತುಲಿತ ಇತ್ತು. ಅಂದರೆ ಎಷ್ಟು ಆದಾಯ ಬರುತ್ತೆ ಅಷ್ಟೇ ಖರ್ಚು ವೆಚ್ಚಗಳನ್ನು ತೋರಿಸ್ಬೇಕು, ಎರಡು ಸರಿದೂಗಿಸ್ಬೇಕು. ಸೊ ಹೋದ ವಿಡಿಯೋನಲ್ಲಿ ನಿಮಗೆ 55,000 55 ಏನ್ರಿ, 55,000 55,000 ಏನು ಮಾಡಿದ್ದೀನಿ, ಎರಡೂ ತೋರಿಸಿದ್ದೀನಿ. ಹಾಗಾಗಿ ಅದು ಈಕ್ವಲ್ ಆಗಿತ್ತು, ಅದನ್ನೇ ಸಮತೋಲಿತ ಅಂತ. ಇಲ್ಲಿ ನೋಡಿ, ಸೊ ಹಾಗೆ ಕೇಳಿದಿಲ್ಲ, ಇಲ್ಲಿ ಉಳಿತಾಯ ಕೇಳಿದಾನೆ. ಉಳಿತಾಯ ಅಂದರೆ ಏನು ಮಾಡಬೇಕು, ಉಳಿತಾಯ ಮುಂಗಡ ಪತ್ರ is equal to so ಏನಂತಾರೆ ಒಟ್ಟು ಆದಾಯ ಮೈನಸ್ ಒಟ್ಟು ವೆಚ್ಚವನ್ನು ಕಳೀಬೇಕು. ಅವಾಗ ಉಳಿತಂದ್ರೆ ಅದು ಉಳಿತಾಯ, ನೆನ್ಪಿಟ್ಕೊಳ್ಳಿ. ಉಳ್ದಂಗೆ ಮಾಡ್ಬೇಕು ನಾವು ಅಷ್ಟೇ, ಹೌದಾ? ಇಲ್ಲಿ ನೋಡಿ ನಾ ಏನು ಮಾಡಿದ್ದೀನಿ, ಸಿಂಪಲ್ ಅದೇ ಡೇಟಾ ತೊಗೊಂಡಿದ್ದೀನಿ, ಮತ್ತೇನೂ ಚೇಂಜ್ ಮಾಡಿಲ್ಲ ಸ್ನೇಹಿತರೆ. ನಾನು ಕೆಳಗಡೆ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಏನು ಚೇಂಜಸ್ ಮಾಡ್ಕೊಂಡಿದ್ದೀನಿ ಅದೇ ಹೇಳ್ತೀನಿ, ಹೌದಾ? ಸೊ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಓಕೆ, ಸ್ವಲ್ಪ ದೊಡ್ಡದಾಗಲಿ ಅಂತ ತೊಗೊಂಡಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಓಕೆ, ಎಸ್, ಇಲ್ಲಿ ನೋಡಿ, ಸೊ ಒಂದು ಕಡೆ ನೆನ್ಪಿಟ್ಕೊಳ್ಳಿ, ನಾನೇನು ಮಾಡಿದ್ದೀನಿ, ಆದಾಯದ ಮೂಲಗಳು ಅಂತ ತೊಗೊಂಡಿದ್ದೀನಿ ಸ್ನೇಹಿತರೆ. ಏನು ಆಲ್ರೆಡಿ ಇದೇ ಇತ್ತು, ಹೋದ ವಿಡಿಯೋನಲ್ಲಿ ಅದೇ ಕೊಟ್ಟಿದ್ದೀನಿ ಸರ್, ಇದೇ ಕೊಡ್ತಾರೆ ಮತ್ತೊಂದು ಮಾಡಲ್ಲ ಅಂತಿಲ್ಲ, ಸ್ವಲ್ಪ ಚೇಂಜ್ ಮಾಡಿದ್ದೀನಿ ಸ್ನೇಹಿತರೆ. ಮತ್ತು ಬೇರೆ ಕೊಟ್ಟರೆ ಕನ್ಫ್ಯೂಸ್ ಆಗ್ಬೋದು ಅಂತೇಳಿ ಹಿಂಗೆ ತೊಗೊಂಡಿದ್ದೆ ಅಷ್ಟೇ, ಮತ್ತೇನು ಟೆನ್ಷನ್ ಇಲ್ಲ, ಹೌದಾ? ನೋಡಿರಿ, ಕೃಷಿ ಉತ್ಪನ್ನಗಳ ಮಾರಾಟದಿಂದ 10,000, ಅಲ್ಲೂ ಕೂಡ ಹಾಗೆ ಇತ್ತು, ಹಾಗೆ ಅದೇ ತೊಗೊಂಡಿದ್ದೀನಿ. ನೆಕ್ಸ್ಟ್ ತಂದೆ ಮಾಸಿಕ ಆದಾಯ ಅಂದರೆ ತಿಂಗಳ ಆದಾಯ ಅವ್ರದ್ದು 40. ಸೊ ಯಾವುದೋ ಒಂದು ಇದರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅವ್ರು 40,000. ಆಮೇಲೆ ಹಾಲು ಮಾರಾಟದಿಂದ ಹೈನುಗಾರಿಕೆ ಇದೆ, ಎನಿಮಲ್ ಹಸ್ಬೆಂಡ್ರಿ ಇದೆ, ಅದರಿಂದ ಒಂದು 5,000 ಅಂತ. ಸೊ ಎಲ್ಲ ಸೇರಿಸಿದ್ರೆ ನೋಡಿರಿ ಒಟ್ಟು 55,000 ಆಗುತ್ತೆ. ಇದು ಒಟ್ಟು ಮಾಸಿಕ ಆದಾಯ. ಓಕೆ, ಇದು ಇರಲಿ, ಇದು ಸೇಮ್ ಇಟ್ಟಿದ್ದೀನಿ. ಇಲ್ಲಿ ಮಾಡಿದ್ದೀನಿ ನೋಡಿ, ಇಲ್ಲಿ ಮಾಸಿಕ ವೆಚ್ಚ ಅಂತೇಳಿ ಇಲ್ಲಿ ಕಲರ ಸ್ವಲ್ಪ ಚೇಂಜ್ ಮಾಡೋಣ, ಅದರ ಅಪೋಸಿಟ್ ಯಾವ್ದು ತೊಗೊಳ್ಳೋಣ. ಓಕೆ, ಎಸ್, ಈ ಕಲರ್ ತೊಗೊಳ್ಳೋಣ ಸ್ನೇಹಿತರೆ. ಇಲ್ಲಿಂದ ಇಲ್ಲಿವರೆಗೆ ಇದೆ, ಎಸ್, ಇಲ್ಲಿ ನೋಡ್ಕೊಳ್ಳಿ, ಹೌದಾ? ಸೊ ಇಲ್ಲಿ ಮಾಸಿಕ ವೆಚ್ಚ ಅಂತ, ಹೌದಾ, ಬಾಬ್ತುಗಳು, ವೆಚ್ಚದ ಬಾಬ್ತುಗಳಂತ ಏನಂದ್ರೆ ಆಹಾರ ಪದಾರ್ಥಗಳಿಗಾಗಿ ವೆಚ್ಚ 10,000 ಸೇಮ್ ಇಟ್ಟಿದ್ದೀನಿ, ಏನು ಚೇಂಜಸ್ ಮಾಡಿಲ್ಲ. ಶಿಕ್ಷಣಕ್ಕಾಗಿ ವೆಚ್ಚ 10,000, ಬಟ್ಟೆ, ಔಷಧಿ ಇತ್ಯಾದಿಗಳಿಗೆ ವಿದ್ಯುತ್, ಪೆಟ್ರೋಲ್, ಸೊ ಇವೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ನಾ 15,000 ಹಾಕ್ಬಿಟ್ಟಿನಿ. ಉಳಿದಿದ್ದು ಏನಂತಂದ್ರೆ ತೆಗೆದು ಬಿಟ್ಟಿದ್ದೀನಿ ಸ್ನೇಹಿತರೆ, ನ್ಯೂಸ್ ಪೇಪರು ಮತ್ತು ಇತ್ಯಾದಿ ಬೇರೆ ಬೇರೆ ಉದ್ದೇಶಗಳಿಗೋಸ್ಕರ ಏನಿತ್ತಲ್ಲ ಅದೆಲ್ಲ ತೆಗೆದು ಬಿಟ್ಟಿದ್ದೀನಿ. ತೆಗೆದು ಏನು ಮಾಡಿದ್ದೀನಿ, ಇಲ್ಲಿ ಕಡಿಮೆ ಮಾಡಿದ್ದೀನಿ. ಯಾವುದು ಒಟ್ಟು ಸೊ ಮಾಸಿಕ ವೆಚ್ಚದಲ್ಲಿ ಕಡಿಮೆ ತೋರಿಸಿದ್ದೀನಿ ಸ್ನೇಹಿತರೆ, 35,000 ಬರಂಗೆ ಮಾಡಿದ್ದೀನಿ, ಹೌದಾ? ನೋಡಿ, 10,000 10,000 25, 20 ಪ್ಲಸ್ 15,000 35, ಹೌದಾ? ಇಲ್ಲಿ ಒಟ್ಟು ಆದಾಯ ಎಷ್ಟು ಬಂದಿದೆ, ಮಾಸಿಕ ಆದಾಯ 55,000, ಒಟ್ಟು ವೆಚ್ಚ ಎಷ್ಟು ಬಂದಿದೆ 35,000, ಸರಿನಾ? ಎಸ್. ಸೊ ನೋಡಿ, ಇದ್ರೊಳಗೆ ಇದನ್ನು ಕಳೆಯಿದ್ರಾಗ ಉಳಿತಾಯ ಆಗತ್ತೆ ಎಲ್ಲ ನೋಡ್ಕೊಳ್ಳಿ ನೀವೇ, ಹೌದಾ? ಉಳಿತಾಯ ಮುಂಗಡ ಪತ್ರ is equal to ಇದು ಬರಲೇಬೇಕು ನೀವು. ಸೊ ಇದು ಮಾಡಲಿಲ್ಲ ಅಂತಂದರೆ ಏನಾಗುತ್ತೆ ಸ್ನೇಹಿತರೆ, ಸ್ವಲ್ಪ ನಿಮ್ಗೆ ಏನಾಗ್ತದೆ, ಮಾರ್ಕ್ಸ್ ಕಟ್ಟಾಗುವಂಥ ಸಾಧ್ಯತೆ ಇರುತ್ತೆ, ನೆನಪಿರಲಿ. ಅದಕ್ಕೋಸ್ಕರ ನೀವು ಇದೊಂದು ಫಾರ್ಮುಲಾ ಆವಾಗ ಮಾಡಲೇಬೇಕು. ಯಾಕಂದರೆ ನೀವು ಉಳಿತಾಯ ಮುಂಗಡ ಪತ್ರ ಅಂತ ತೋರಿಸ್ಬೇಕಾಗಿದೆ ಅದಕ್ಕೆ. ಒಂದು ವೇಳೆ ಕೊರತೆ ಬಂದಿತ್ತಂದರೆ ಏನ್ರಿ ಸರ್? ಇಲ್ಲ. ಅವಾಗ ಏನಾಗಬೇಕು? ಸೊ ಇಲ್ಲಿ ವೆಚ್ಚ ಕಡೆ ಹೆಚ್ಚಿಗೆ ತೋರಿಸಿ, ಸೊ ನೀವು ಏನು ಮಾಡಬೇಕು? ಅದೇ ಕಡೆ ಕಡಿಮೆ ತೋರಿಸ್ಬೇಕು. ಸೇಮ್ ಫಾರ್ಮುಲಾ ಇಲ್ಲಿ ಹಾಕಿ ಅವಾಗ ಏನಾಗಬೇಕು? ಅಲ್ಲಿ ಏನಾಗ್ತಾ ಇದೆ? ಸೊ ಅಲ್ಲಿ ವೆಚ್ಚದಲ್ಲಿ ಜಾಸ್ತಿ ತೋರಿಸ್ಕೊಂಡಾಗ ಅದು ಮೈನಸ್ ಬರುತ್ತೆ, ಹೌದಾ? ಆ ಮೈನಸ್ ಬರಂಗೆ ಮಾಡಬೇಕು. ಮೈನಸ್ ಒಂದು 10,000, ಮೈನಸ್ 20,000, ಮೈನಸ್ 5,000 ಆದರೂ ಬರಬೇಕು. ಆ ಥರ ಮಾಡಿ ಅಂತಂದರೆ ಅವಾಗ ಅದು ಏನಾಗ್ತಾ ಇದೆ ಅಂತಂದರೆ ಸೊ ಅದು ಕೊರತೆ ಮುಂಗಡ ಪತ್ರ ಅಂತ ಆಗುತ್ತೆ, ಹೌದಾ? ಆ ಥರ ಇಲ್ಲಿ ಕೊರತೆ ಮುಂಗಡ ಪತ್ರ ಕೇಳಿಲ್ಲ, ಇಲ್ಲಿ ಸಮತೋಲನೂ ಕೇಳಿಲ್ಲ. ನೋಡಿ, ಮೊದಲೇನು ಮಾಡ್ತೀವಿ ನಾವು, ಯಾವಾಗಲೂ ಕೂಡ ಯಾವುದಾದ್ರೂ ನೀವೇ ಮಾಡಿರಿ ಅಂತ ಬಿಟ್ಬಿಡ್ತೀವಿ ನಮ್ಮ ಮೇಲೆ. ಈಗ ಹಾಗಿಲ್ಲ ಸ್ನೇಹಿತರೆ, ಅವನೇ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಈಗ ಮೆನ್ಷನ್ ಮಾಡಿದಕ್ಕೋಸ್ಕರ ನಾವು ಅದೇ ಥರ ಮಾಡಬೇಕಲ್ಲ, ಅದಕ್ಕೋಸ್ಕರ ಕ್ಲಿಯರ್ ಆಗ್ಲಾಕತ್ತದ. ಎಸ್ ನೋಡಿ, ಸೊ ಉಳಿತಾಯ ಮುಂಗಡ ಪತ್ರ is equal to ಒಟ್ಟು ಮಾಸಿಕ ಆದಾಯ ಮೈನಸ್ ಒಟ್ಟು ಮಾಸಿಕ ವೆಚ್ಚ, ಹೌದಾ? ಸೊ ಹಾಗಾಗಿ ಒಟ್ಟು ಮಾಸಿಕ ಆದಾಯ 55,000 ಇದೆ, ಮೈನಸ್ 35,000 ಯಾವುದು? ಒಟ್ಟು ವೆಚ್ಚ. ಹಾಗಾದರೆ ಅದರಲ್ಲಿ 55,000 ಮೈನಸ್ 35 ಕಳೆದ್ರೆ 20 ಉಳಿತೆ. ಆ 20 ಉಳಿದಿದ್ದಕ್ಕೋಸ್ಕರ ಅದನ್ನೇ ಉಳಿತಾಯದ ಮುಂಗಡ ಪತ್ರ. ನೋಡಿ, ಸಿಂಪಲ್ ಇದೆ, ಇಷ್ಟೇ ನೋಡಿ, ಹೌದಾ? ಸೊ ಇಷ್ಟೆಲ್ಲ ಸೊ ನಿಮಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋನಲ್ಲಿ. ತುಂಬ ಲೆಂದಿ ಆಯಿತು, ದಯವಿಟ್ಟು ಲೆಂದಿ ಆದ್ರೂ ಕೂಡ ಟೆನ್ಷನ್ ತೊಗೊಳ್ಬೇಡಿ. ಓಕೆ, ಸೊ ಮುಂದಿನ ದಿನದಲ್ಲಿ ಮತ್ತೆ ಅದನ್ನು ಬೇರೆ ಬೇರೆ ಕಂಟೆಂಟನ್ನು ಇಟ್ಕೊಂಡು ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ ವಾಚ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.